ಈ ಇಡೀ ಪ್ರಸಂಗದಲ್ಲಿ ಖಳನಾಯಕರಿಬ್ರೆ, ಒಂದು ಅವ ಬಿಟ್ಟರೆ ನಾನೇ.
ಯಾರ್ಯಾರು? ಹೌದಾ?
ಎಷ್ಟು ಜನರು ಗೊತ್ತಾಗ್ತದೆ ಇದು?
ಹ್ಮ್
ನನ್ನ ಮಾತು ಕೇಳಿ ನಗಾಡ್ಬೋದು ಜನ, ಇವೇ ಅಂತ ಮಾತಾಡ್ತಾ ಹೇಳಿ ನಗಬಹುದು.
ಹ್ಮ್ ಹ್ಮ್
ಹಾಗಂತ ನಾ ಹಾಸಿಗರಲ್ಲ ಇದರಲ್ಲಿ. ನಿಜವಾದ ಖಳನಾಯಕ ನಾನು, ಕಾಂಜರಾಸುರನು ಅಲ್ಲ.
ಹೌದಾ? ಹ್ಮ್
ಅವ ಹೆಣ್ಣನ್ನು ನೋಡಿ ಬಿಡುದಿಲ್ಲ, ನಿನ್ನ ಬಲಾತ್ಕಾರ ಮಾಡ್ತೆ ಅಂದ.
ಹ್ಮ್
ನಾ ಎಲ್ಲಾದ್ರೂ ಹೇಳಿದ್ನ ಬಲಾತ್ಕಾರ ಮಾಡ್ತೆ ಹೇಳಿ?
ನೀವು.
ಓ ಧಾರಿಣೀಶಾಂ, ಧರ್ಮ ಧರ್ಮಗಳ ನಡುವಿನ ಸಂಘರ್ಷ, ನ್ಯಾಯ ಅನ್ಯಾಯಗಳ ನಡುವಿನ ಸಂಘರ್ಷ, ಅದು ಯುಗ ಯುಗಗಳಲ್ಲಿಯೂ ಕಂಡುಬರುವಂತಹದೇ.
ಹ್ಮ್ ಹಾ ಹಾ
ವ್ಯಕ್ತಿಯೋ ಸ್ಥಳವೋ ಮಾತ್ರ ಬೇರೆ ಇರುತ್ತದೆ.
ಹ್ಮ್
ಅಂದು ಕಾಂ ಕಾಂಜರಾಸುರ ಕಷ್ಟಪಟ್ ಕಷ್ಟವನ್ನು ಕೊಟ್ಟಿದ್ದಾನೆ, ದುಷ್ಟರಾಗಿ ಶಿಕ್ಷಿಸಿದ್ದಾನೆ ಶಿಷ್ಟರನ್ನು.
ಹ್ಮ್
ಅಂತಹ ಆ ದುಷ್ಟರನ್ನು ಸಂಹರಿಸುವುದಕ್ಕೆ ಬೇಕಾಗಿ ಧರ್ಮ ದೇವತೆಗಳು ಧರ್ಮವನ್ನು ನೆಲೆಗೊಳಿಸುವುದಕ್ಕೆ ಬೇಕಾಗಿ ಧರೆಗಿಳಿದು ಬಂದಿದ್ದಾರೆ.
ಹಾ ಹ್ಮ್ ಹ್ಮ್
ಅದೇ ಧರ್ಮ ದೇವತೆಗಳು ಇಂದು ಈ ಜಂಬೂರ ಕಾರಣದಲ್ಲಿ ಕೊಳದ ಬಯಲಿನ ಜನತೆಗೆ, ಅದರಲ್ಲಿಯೂ ಚಂದಮ್ಮ ಶೆಟ್ಟಿಗೆ ಬೆಂಬಲವಾಗಿ ನಿಂತಿದ್ದಾರೆ.
ಹಾ ಇಷ್ಟೆಲ್ಲ ಧರ್ಮದೇವತೆಗಳ ಬೆಂಬಲಗಳಿದ್ದೂ ಸಹ ಇವಳಿಗೆ ಕಷ್ಟ ಯಾಕೋ?
ಹ್ಮ್ ಕಷ್ಟ ಯಾಕೆ ಬಂತು ಅಂತ ಕೇಳಿದರೆ, ಸಜ್ಜನರಿಗೆ ಕಷ್ಟ ಬಂದಾಗಲೇ ಅವರು ಅವರ ಜೀವನಾದರ್ಶಗಳು ಏನು ಅನ್ನುವುದು ಲೋಕಕ್ಕೆ ತಿಳಿದ ಹಾಗಾಗುತ್ತದೆ.
ಹ್ಮ್ ಹ್ಮ್
ಕಬ್ಬನ್ನು ಹಿಂಡಿದಾಗಲೇ ಅದರ ಸಿಹಿ ಸವಿ ಜಗತ್ತಿಗೆ ತಿಳಿಯುವಂತಹದು.
ಹ್ಮ್
ಚಿನ್ನವನ್ನು ಪುಟಕ್ಕಿಟ್ಟಾಗಲೇ ಅದರ ಹೊಳಪು ಮತ್ತಷ್ಟು ಹೆಚ್ಚುವಂತಹದು.
ಹ್ಮ್
ಸುಗಂಧವ ಗಂಧವನ್ನು ತೆಯ್ದಾಗಲೇ ಸುಗಂಧ ಏನು ಅಂತ ತಿಳಿಯುವುದು ಹೊರ ಪ್ರಪಂಚಕ್ಕೆ.
ಹ್ಮ್
ಹಾಗೆ ಕಷ್ಟಪಟ್ಟಿದ್ದಾಳೆ, ಆದ್ದರಿಂದ ಅವಳ ಮಹಿಮೆ, ಅವಳ ವಿಶೇಷತೆ ಏನು ಅನ್ನುವುದು ಜನಕ್ಕೆ ಗುರ್ತಾಗುವ ಹಾಗಾಯಿತು. ಆದ್ದರಿಂದಲೇ ಅವಳು ಕಷ್ಟವನ್ನು ಅನುಭವಿಸಿದ್ದಾಳೆ.
ಅಂತೂ ಸಾಧ್ವಿ ಒಬ್ಬಳನ್ನ ಕೆಣಕಿದವ ನಾನು.
ಹ್ಮ್
ಪರಿಮಾರ್ಜನೆ ಮಾರ್ಗ
ದೇವತೆಗಳು, ಆ ಧರ್ಮ ದೇವತೆಗಳು ಜಂಬೂರ ಕಾರಣದ ಮೇಲ್ಭಾಗದಲ್ಲಿ ಆಕಾಶದಲ್ಲಿ ಗಮಿಸುತ್ತಿದ್ದಾರೆ.
ಆ
ಅವರಿಗೆ ಭೂಲೋ ಈ ಭೂಮಿಯಲ್ಲಿ ಯೋಗ್ಯವಾದ ಸ್ಥಳವೊಂದನ್ನು, ನೆಲೆಯೊಂದನ್ನು ಕಲ್ಪಿಸಿಕೊಡಬೇಕು.
ಹ್ಮ್ ಹ್ಮ್
ಅಂದರೆ ಆ ಧರ್ಮ ದೇವತೆಗಳಿಗೆ ದೇವಾಲಯ ನಿರ್ಮಾಣವಾಗಬೇಕು. ಈ ಈ ಭೂಮಿಯ ಜನರಿಗೆ ಅದರಿಂದ ಶುಭವಾಗುತ್ತದೆ, ಒಳಿತಾಗುತ್ತದೆ.
ಅದ್ಭುತ ಭಟ್ರೆ.
ಯಾಕೆ?
ಆಹಾ,
ಕಥೆಯನ್ನು ಹೇಳುತ್ತ ಜನತೆಗೆ ನೀವು ಮತಿಯನ್ನು ಕೆಡಿಸುತ್ತ ಕೊಟ್ಟಿರಿ. ಕಥೆಯನ್ನು ಹೇಳುತ್ತ ಕಥೆಯನ್ನು ಹೇಳುತ್ತ ಜನತೆಗೆ ನೀವು, ಈ ಜನತೆಗೆ ನೀವು ಮತಿಯನ್ನು ಕೆಡಿಸುತ್ತ ಕೊಟ್ಟಿರಿಕೋವು. ಅವರ ಮತಿಯನ್ನು ಕೆಡಿಸುತ್ತ ಕೊಟ್ಟಿರಿಕಾವು. ಇದ್ದವರು ನೀವುದೆನ್ನುತ್ತ ನುಡಿದೆ, ಚ್ಯುತಿಯನ್ನು ತಂದಿರಿ ವಂಚಿಸಿ ಬಿಡದೆ.
ಏನ್ ಚಂದ.
ನುಡಿದೆ ತುದಿಯನ್ನು ತಳ್ಳಿರಿ ವಂಚಿಸಿ ಬಿಡದೆ. ಕೊಟ್ಟಿರಿ ಕೊಟ್ಟಿರಿ ಕೊಟ್ಟಿರಿ.
ಮೊದಲಾಗಿ ನಿಮ್ಗೆ ನಮಸ್ಕಾರ.
ಯಾಕೋ ಈ ಬಗೆಯ ನಮಸ್ಕಾರ?
ಕೆಲವರು ಕತೆ ಹೇಳಲಿಕ್ಕೆ ಶುರು ಮಾಡಿದ್ರು ಸಾಕು, ಕೇಳೋರು ಹೇಳುವುದೇನು ಗೊತ್ತಾ?
ಹ್ಮ್ ಹ್ಮ್ ಹ್ಮ್
ಏ ಪಾಪ ಅಜ್ಜಿ ಕತೆ ಬೇರೆ ಕೆಲ್ಸ ಇಲ್ಲ.
ಹ್ಮ್
ಕೇಳುಗರು ಹೇಳುವುದು ಹಾಗೆ.
ಹ್ಮ್
ಆದ್ರೆ ನಿಮ್ಮ ಬಗ್ಗೆ ನನಗೆ ಯಾಕೆ ಅಭಿಮಾನ ಬಂತು ಅಂದ್ರೆ, ಐದೂವರೆ ಗಳಿಗೆ ನೀವು ಕತೆ ಹೇಳ್ತಾ ಇದ್ದರೆ ನಾವು ಬಿಟ್ಟು ಕಣ್ಣು ಬಿಟ್ಟು ಬಾಯಿ ಬಾಯಿ ತೆಕ್ಕೊಂಡು ಕೇಳ್ತಿದ್ದದ್ದು.
ಹ್ಮ್ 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 ಮೂಕ ವಿಸ್ಮಿತರಾಗಿ ಕುಳಿತದ್ದು.
ಇದು ಒಂದು ಯೋಗ್ಯತೆ, ಎಲ್ಲವರಿಗೂ ಬರುವುದಿಲ್ಲ.
ಹ್ಮ್ ಹ್ಮ್
ನೀವು ಜ್ಯೋತಿಷ್ಯದಕ್ಕಿಂತಲೂ ಪ್ರಾಚಾರ್ಯರಾಗಿದ್ರೆ ಬಹಳ ಒಳ್ಳೇದಿತ್ತು.
ಹ್ಮ್ ಹ್ಮ್
ನೀವು ಒಂದು ಗುರುಗಳ ಕತೆ ಹೇಳ್ತಿದ್ರ, ಆ ಮಕ್ಕಳ ಕತೆ ಕೇಳಿದ್ರೆ ಅವ್ರ ಮುಂದೆ ಯಾವ ಮಟ್ಟಕ್ಕೆ ಹೋಗ್ತಿದ್ರು ಏನೋ.
ಹ್ಮ್ ಅಧ್ಯಾಪನ ವೃತ್ತಿಗೆ ಹೋಗಬೇಕು ಅಂತ ಆಲೋಚನೆ ಮಾಡು.
ಅಲ್ಲ ಅಲ್ಲಲ್ಲ, ನೀವು ಅದೇ ಮಾಡ್ಕೊಂಡಿದ್ರೆ ಈ ಮಕ್ಕಳಲ್ಲಿ ಚಾಂಚಲ್ಯ ಹೆಚ್ಚು.
ಹ್ಮ್ ಹ್ಮ್
ಅದಕ್ಕೆ ಕೆಲವು ಮಕ್ಕಳು ಸಮ ಮಂಗನು ಸಮ ಅಂತ ಹೇಳಿದ್ದ, ಅದಕ್ಕೆ ಚಾಂಚಲ್ಯ ಬುದ್ಧಿ, ಬೌದ್ಧಿಕತೆ ಅವ್ರಿಗೆ ಕಡಿಮೆ ಇದ್ದದ್ರಿಂದ ಆ ತೊಂದರೆ.
ಹಾ ಕತೆ ಹೇಳಿದ್ರೆ ಅದೆಲ್ಲ ನಿವಾರಿಸಿ.
ಆದ್ರೆ ನಿಮ್ಮ ಕತೆ ಕೇಳಿದ್ರೆ ಮಕ್ಕಳಲ್ಲೂ ಚಾಂಚಲ್ಯ ಹೋಗ್ತದೆ.
ಹ್ಮ್
ಆ ಯೋಗ್ಯತೆ ನಿಮಗುಂಟು.
ಹ್ಮ್ ಹ್ಮ್ ಹ್ಮ್
ಕತೆ ಹೇಳುವುದು ಮುಖ್ಯ ಅಲ್ಲ, ಮಾತು ಯಾರು ಆಡ್ತಾರೆ, ನಮ್ಮ ಮಾತು ಕೇಳಿದವರು ಆಕರ್ಷಣೀಯವಾಗಿ ಕೂತ್ಕೊಳ್ಬೇಕು, ಅದು ಯೋಗ್ಯತೆ.
ಹ್ಮ್ ಹಿಡಿದಿರಿಸಿಕೊಳ್ಳಬೇಕು.
ಹಾ, ಆ ಯೋಗ್ಯತೆ ಉಂಟು.
ಹ್ಮ್
ಅದಕ್ಕೆ ಆಚಾರ್ಯ, ಆಚಾರವನ್ನು ಅರಿತು ಆಚರಿಸಿ ಇನ್ನೊಬ್ಬರಿಗೆ ಬೋಧಿಸಿ ಅವರ ಮನಸ್ಸಿನಲ್ಲಿ ಪ್ರತಿಷ್ಠಾಪನೆ ಮಾಡುವ ಯೋಗ್ಯತೆ ಇದ್ದವರಿಗೆ ಮಾತ್ರ ಆಚಾರ್ಯ ಹೇಳುವುದು.
ಹ್ಮ್ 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 ಹೌದು.
ಅದು ಉಂಟು ನಿಮಗೆ, ಎರಡು ಮಾತೇ ಇಲ್ಲ.
ಹ್ಮ್ ಹ್ಮ್ ಏನು
ಆದ್ರೆ ಒಂದು, ಕೇಳುವವರೆಲ್ಲ ಹೆಡ್ರು ಅಂತ ಲೆಕ್ಕ ಹಾಕ್ಬೇಡಿ.
ಇಲ್ಲ, ಬುದ್ಧಿವಂತರು ಇರುತ್ತಾರೆ,
ಎಲ್ಲವರೂ ಬುದ್ಧಿವಂತರು ಅಲ್ಲದೆ ಹೋದ್ರು ಇದ್ದವರಲ್ಲಿ ಒಂದು ನಾಲ್ಕು ಜನ ಆದ್ರೂ ಎಲ್ಲ ಗೊತ್ತಿದ್ದವರು.
ಕೆಲವರಾದ್ರೂ ಇದ್ದೇ ಇರುತ್ತಾರೆ.
ನಾವು ಕೇಳುಗರು ಪೂರ್ತಿ ಹೆಡ್ರು ಅಂತ ತಿಳ್ಕೊಂಡು ಮಾತಾಡೇ ನಾವು ಹಾಳಾಗಿ ಹೋಗುದು.
ಹ್ಮ್ ಯಾಕೆ?
ಯಾಕೆ ಈ ಮಾತು ಹೇಳ್ದೆ? ನೀವು ಕತೆ ಹೇಳಿದ್ರಲ್ಲ, ಈಗ ರಾಮಾಯಣವೋ ಮಹಾಭಾರತವೋ ಬೇಕಿದ್ದ ಹದಿನೆಂಟು ಪುರಾಣ ಶಾಸ್ತ್ರ ಎಲ್ಲ ಉಂಟಲ್ಲ, ಇದಕ್ಕೆಲ್ಲ ಒಂದು ಆಧಾರ ಅಂತ ಉಂಟು.
ಹ್ಮ್ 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 ಹ್ಮ್
ನಾವು ಆಡಿದ ಮಾತು ವ್ಯತ್ಯಾಸ ಆದ್ರೆ ಆ ಪುಸ್ತಕ ತೆಗೆದು ನೋಡಿದ್ರೆ ಅದರಲ್ಲಿ ಸಿಗ್ತದೆ.
ಹ್ಮ್ ಹ್ಮ್
ನಿಮ್ಮ ಕತೆ ಅಪಾಯ ಏನು ಗೊತ್ತಾ?
ಏನು?
ಯಾವ ಆಧಾರ ಇಲ್ಲದ ಕತೆ ಇದು.
ಗಣಪತಿಯ ಪ್ರೇರಣೆಯಿಂದ ಆಡಿದ ಮಾತು.
ಗತಿ ಕೇಳಿದ್ರೆ ನಿಮ್ಗೆ ಅದೊಂದು ಮಾತುಂಟು, ಗಣಪತಿ ಪ್ರೇರಣೆ.
ಹ್ಮ್
ಈಗ ನಾ ಎದ್ ನಿಂತು ಮಾತಾಡ್ಲಿಕ್ಕೆ ಶುರು ಮಾಡಿದ್ದು ಯಾವ್ದ?
ಹ್ಮ್
ನಮ್ಮ ಕುಟುಂಬ ದೈವದ ಪ್ರೇರಣೆ.
ಹಾ, ಆಗಲಿ ಅಂತೆ ಉತ್ತರ ಕೊಡೋಣ.
ನಮ್ಮ ದೈವಕ್ಕೂ ಸಿಟ್ಟು ಬಂತೀಗ, ಏ ದೇವರೇ ಬರೀ ಗಣಪತಿದೇ ಹೇ ಪ್ರೇರಣೆ ಕೊಡೋದಾಯ್ತಾ, ನಾವು ಒಟ್ಟು ಪೂಜೆ ತಕೊಳ್ಳುವುದೇಯ, ಹಾಗಿದ್ರೆ ನಮ್ಮ ಭಕ್ತನಿಗೂ ಏನು ಕೊಡ್ಲಿಲ್ಲ ನಾನು ಅಂತ ಆದ್ರೆ ನಾಳೆ ನನ್ನ ಮರ್ಯಾದೆ ಹೋಗ್ತದೆ ಅಂತ ನಮ್ಮ ತೋಟದಲ್ಲಿ ಒಂದು ದೈವ ಉಂಟು, ಅದು ನಮ್ದು.
ಹ್ಮ್ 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 ಹ್ಮ್
ಈ ನಿಮ್ಮಲ್ಲೆಲ್ಲ ಹೇಳ್ತಾರೆ ಏನೋ ಗೊತ್ತಿಲ್ಲ, ನಮ್ಮಲ್ಲೆಲ್ಲ ಉಂಟು. ಈ ನಂಬದಿ ದೈವ ಎಲ್ಲ ಗೊತ್ತುಂಟಾ? ಸ್ವಲ್ಪ ಹೆಸರು ಬೇರೆ ಅಷ್ಟೇ. ನಿಂಬದಿ ಬೊಬ್ಬರಿಯ ಹೈಗುರುಳಿ ಪಂಜುರುಳಿ ಮರಳು ಚಿಕ್ಕು ಹೀಗೆ ಹೇಳ್ತಾರೆ. ನಂಬದಿ ಚೌಡಿ ಮಾಸ್ತಿ ಜಟಕ ಬೆಂಕಿ ನಾಯಕ ಹೀಗೆ ಅಲ್ಲ, ಹೆಸರು ಮಾತ್ರ ವ್ಯತ್ಯಾಸ ಬಿಟ್ರೆ ಅದಕ್ಕೆಲ್ಲ ಎಲ್ಲ ದೈವವೇ. ಈಗ ನಂಬದಿ ಒಂದು ದೈವ ಎದ್ದದ್ದು ನನ್ನ ಮೇಲೆ. ಹೇಳ ಮಗನೇ, ನೀನು ಸುಮ್ಮನೆ ಪ್ರೇರಣೆ ಕೊಡ್ತೆ ಅಂತ.
ಹಾ,
ಹಾಗಾಗಿ ನಿಮ್ಮಲ್ಲಿ ಪ್ರಶ್ನೆ ಮಾಡುವುದು ನಾನು.
ಏನು ಪ್ರಶ್ನೆ?
ನಾಳೆ ನನ್ನ ಆಕ್ಷೇಪ ಮಾಡಬೇಡಿ, ನಿಮ್ಗೆ ಹೆಂಗ್ ಪ್ರೇರಣೆ ಗಳಿಸ್ತೀಯೋ ನನಗೆ ಹಂಗ್ ಪ್ರೇರಣೆ ನಮ್ ದೈವ. ಆಕ್ಷೇಪ ಇಷ್ಟೇ, ನೀವು ಯಾರನ್ನು ವಂಚನೆ ಮಾಡ್ಲಿಕ್ಕೆ ಹೊರಟದ್ದು?
ಯಾರನ್ನೂ ಅಲ್ಲ, ವಂಚನೆ ಪ್ರಶ್ನೆ ಏನಿಲ್ಲ.
ಧರ್ಮ ಶಾಸ್ತ್ರ ನಿಮ್ಮಾಗ ಓದುವ ಅಧಿಕಾರ ನಮಗೆ ಇಲ್ಲದೆ ಹೋದ್ರು ನಾವೇನ್ ಮಾಡ್ತೇವೆ ಗೊತ್ತುಂಟಾ?
ಹ್ಮ್ ಹ್ಮ್ ಹ್ಮ್
ಗೊತ್ತಿದ್ದವ್ರ ಹತ್ರ ಕೆಣಕಿ ಕೆಣಕಿ ಕೇಳುವುದು ನಾನು.
ಹ್ಮ್ ಹ್ಮ್
ನಮಸ್ಕಾರ, ನಮ್ಗೆ ಗೊತ್ತಿಲ್ಲ ಇದೊಂದು ವಿಷಯ ಹೀಗುಂಟಲ್ಲ ಅಂತ ಆ ಸ್ಥಾನದಲ್ಲಿದ್ದ ನಿಮ್ಮಂತ ಬ್ರಾಹ್ಮಣರಲ್ಲೇ ಕೇಳ್ಕೊಳ್ಳುದು ನಾನು.
ಹ್ಮ್ ಹ್ಮ್ ಸರಿ,
ಪಾಪ ಅವರು ಸತ್ಯ ಹೇಳ್ತಾರೆ, ಅದ್ರ ಮಟ್ಟಿಗೆ ತೊಂದರೆ ಇಲ್ಲ.
ಹಾ, ಎಲ್ಲಿ ಏನನ್ನು ಕೇಳಿದ್ದು?
ಏನು ಅಂತ ಹೇಳಿದ್ರೆ, ಮೂರ್ತಿ ಪೂಜೆ ಮಾಡಬಾರ್ದು, ಮಾಡಿದ್ರೆ ಚಾಂಡಾಲತ್ವ ಬರ್ತದೆ.
ಹ್ಮ್ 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 ಹಾ ಇದೆ.
ಉಳಿಲಿರುವ ಮಾತು ಹಾಗೆ ಹೌದು ಅಂತಾದ್ರೆ ಈಗ ನೀವೇನ್ ಮಾಡ್ಲಿಕ್ಕೆ ಕೊಟ್ರಿ?
ಹ್ಮ್ ಹ್ಮ್ ದೇವಸ್ಥಾನ ನಿರ್ಮಾಣ ಅದರಲ್ಲಿ ವಿಗ್ರಹ
ನಿರ್ಮಾಣ ಆಗ್ಬೇಕು, ವಿಗ್ರಹ ಪ್ರತಿಷ್ಠಾಪನೆ ಆಗ್ಬೇಕು.
ಹೌದೌದು, ಹ್ಮ್ ಏನು?
ಹೇಳಿದವರು ನೀವೇ. ಹಾಗಾಗಿ ನಿಮ್ಮಲ್ಲಿ ಕೇಳ್ತೇನೆ ನಾನೀಗ. ಒಂದು ಕಡೆಗೆ ದೇವರು ಅಂತ ಹೇಳಿದ್ರೆ ನಿರಾಕಾರ ನಿರ್ಗುಣಿ ಅಂತ ಹೇಳುವುದು ನೀವು.
ಹ್ಮ್ ಹ್ಮ್
ಮೂರ್ತಿ ಪೂಜೆ ಮಾಡಿದ್ರೆ ಚಾಂಡಾಲತ್ವ ಬರ್ತದೆ ಹೇಳುವುದು ಉಂಟು.
ಹ್ಮ್
ಮತ್ತೆ ದೇವಸ್ಥಾನ ಆಗಬೇಕು, ಪ್ರತಿಷ್ಠಾಪನೆ ಆಗಬೇಕು ಅಂದ್ರೆ ಏನ್ ಅರ್ಥ ಹೇಳುವುದು ಉತ್ತರ ಬೇಕು.
ಹ್ಮ್ ಹ್ಮ್ ಏನು?
ಮೇಲೆ ಇನ್ನೂ ಸಮಸ್ಯೆ. ನಿಮ್ದು ಅಂತ ನಂದಿ ಕೈಲಾಸದಿಂದ ಬಂದ.
ಹೌದು,
ಬಂದ್ ಚಂದಂ ಶಡ್ತಿ ಬಳಕ ನಿತ್ನ.
ಹೌದು, ಬೆಂಬಲವಾಗಿ ಹ್ಮ್
ತಾಡೇರಿ. ಈ ಶಿವ ಭಕ್ತರು ಪ್ರಪಂಚದಲ್ಲಿ ಎಲ್ಲ ಇದ್ದಾರೆ, ಅಲ್ಲೆಲ್ಲ ನಂದಿ ಹೋಗ್ತಾನ ಎನ್ನುವುದು ಪ್ರಶ್ನೆ.
ಹ್ಮ್ ಹ್ಮ್
ಎಲ್ಲ ಕಡೆಗೆ ನಂದಿ ಹೋದ್ರೆ ಕೈಲಾಸದಲ್ಲಿ ನಂದಿ ಕತೆ ಯಾಕೆ ಉಂಟು ಅಲ್ಲಿ? ಅಲ್ಲಿ ನಂದಿ ಜಾಗ ಇಲ್ಲಿ ಅಲ್ಲ ವಿಚಾರ.
ಹ್ಮ್ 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 ಹ್ಮ್
ಮತ್ತು ಅಳುದ ಇಲ್ಲೆಲ್ಲ ಬರುವುದು ನಿಮ್ಮ ಕೈಲಾಸದ ನಂದಿ ಅಲ್ಲ, ಈ ದನದ ಹಿಂದೆ ಹೋಗು ಗೂಳಿ.
ಮತ್ತೆ ಹ್ಮ್ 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 ಹ್ಮ್
ಪಾಪ ಅದು ಅದು ಗುಡ್ಡ, ಅದು ಬಿಟ್ಟರೆ ಕೈಲಾಸದಿಂದ ಬರುವುದಿಲ್ಲ. ಇನ್ನು ದೇವರಿಗಾದ್ರೆ ಸ್ಥಾನ ಉಂಟು, ನಕ್ಷತ್ರ ಉಂಟು, ಅದಕ್ಕೊಂದು ಕ್ರಮ ಉಂಟು, ನನಗೂ ಗೊತ್ತು.
ಹ್ಮ್
ಇಂತಿಂಥ ದೇವರನ್ನೇ ಪೂಜೆಗಿಡಬೇಕು.
ಹ್ಮ್
ಪುರಾಣೋಕ್ತ ವೇದೋಕ್ತ.
ಹ್ಮ್
ವೇದೋಕ್ತದಲ್ಲಾದ್ರೆ ಬ್ರಾಹ್ಮಣರು ಕೆಲವು ಇಂಥದ್ದೇ ದೇವರು
ಹ್ಮ್ ಪ್ರತಿಷ್ಠಾಪನೆ ಮಾಡಿ
ಅವರು. ಮತ್ತೆ ಈ ದೈವ ಇವೆಲ್ಲ ನಂಗೆ ಬೇಡ, ನಾ ಹೇಳುವುದಿಲ್ಲ. ಅದು ಹೇಳಿದ್ರೆ ನಾ ಹಾಳಾಗ್ತೇನೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹಾಗಲ್ಲ, ಅದಕ್ಕಾದ್ರೆ ಪ್ರತಿಷ್ಠಾಪನೆ ಉಂಟು, ವೇದೋಕ್ತ ಮಂತ್ರದಿಂದ ಹೀಗೆ ಅಂತುಂಟು, ಇಂಥದ್ದೇ ಪೂಜೆ ಮಾಡಬೇಕು ಅಂತುಂಟು.
ಹ್ಮ್ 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 ಈಶ್ವರ, ಹ್ಮ್ ಗಣಪತಿಯೋ,
ಅದರಲ್ಲಿ ನೀವು ಹೇಳಿದಾಗೆ ವಿಷ್ಣುವ, ಈಶ್ವರನ, ದುರ್ಗಾ ಪರಮೇಶ್ವರಿಯ, ಕಲಿಯುಗಕ್ಕಾಗುವಾಗ ಆಂಜನೇಯನೋ, ಗಣಪತಿಯೋ, ಸೂರ್ಯನೋ, ಇದೆಲ್ಲ ನನಗೂ ಕ್ರಮ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಅದೇ ಹೌದು ಅಂತಾದ್ರೆ ದೈವಗಳು ಹೌದಾ?
ಹ್ಮ್
ಈ ದೈವಕ್ಕೆಲ್ಲ ಪ್ರತಿಷ್ಠಾಪನೆಯ ಇದು ದೇವರೊಳಗೆ ಬಂತಲ್ಲ, ನಂಗೆ ನಂಗೆ ಅರ್ಥ ಆಗ್ಲಿಲ್ಲ ನನಗೆ.
ಹ್ಮ್ ಹಾ ಹಾ
ಆ ನಂದಿ ಅಲ್ಲಿಂದ ಬಂದ, ಇಲ್ಲಿ ಕೂತ ವೀರಭದ್ರ, ಪಾಪ ಅವನ್ ಕೈಲಾಸದ ಆಗಿಲ್ಲ, ಇಲ್ಲಿ ಬಂದ.
ಹ್ಮ್ ಹ್ಮ್
ಆ ಒಂದು ಹರನ ಗಣಕ್ಕೆ ಪೂರ್ತಿ ಇಲ್ಲಿ ಮನೆ ಆಗ್ಬೇಕಾ?
ಹ್ಮ್
ನೋಡಿ, ನಾವು ಮನುಷ್ಯರು, ನಮಗ ಗತಿಗೋತ್ರ ಇಲ್ಲದೆ ನಾವು ದೇವರಲ್ಲಿ ಕೇಳ್ಕೊಳ್ಳೋದು, ದೇವರೇ ನನ್ನ ಹಣೆ ಬರಕ್ ಒಂದು ಆಶ್ರಯ ಯೋಜನೆ ಮನೇನೂ ಸಿಕ್ಲಿಲ್ಲ, ಒಂದು ನಂಗೆ ಮನೆ ಸಿಕ್ಕುವಾಗ ಮಾಡಿಕೊಡು ತಂದೆ ಹೇಳ, ಒಂದು ಸುತ್ತು ಬಂದು ಅಡ್ಡ ಬೀಳ್ತರು ಅಂತ ಇಟ್ಕೊಳ್ಳಿ.
ಹ್ಮ್ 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 ಹ್ಮ್
ಈ ದೇವ್ರಿಗೆ ಪಾಪ ನಾವು ನೆಲೆ ಕೊಟ್ಟು ಅದು ದೇವರಾಗಬೇಕು ಅಂದ್ರೆ ಆ ದೇವ್ರ ಪರಿಸ್ಥಿತಿ ಎಲ್ಲಿಗೆ ಬಂತು?
ಹ್ಮ್ ಹ್ಮ್
ಮನುಷ್ಯರಿಗಿಂತ ಗಂಡಾಂತರದಲ್ಲಿ ಇದ್ನ ದೇವರು?
ಹ್ಮ್ ಹೌದೌದು.
ಇದೆಲ್ಲ ಸಮಸ್ಯೆ ಅಲ್ವಾ? ಇದಕ್ಕೆಲ್ಲ ಉತ್ತರ ಬೇಡವಾ?
ಮೂರ್ತಿ ಪೂಜೆ, ಅದೇ ಮೂರ್ತಿ ಪೂಜೆ ಚಂಡಾಲತ್ವ ಅಂತ ಒಂದು ಪ್ರಶ್ನೆ ಹೇಳಿದಿ.
ನೋಡಿ, ಉತ್ತರ ಕೊಡಿ. ಹೌದು.
ಮೂರ್ತಿ ಪೂಜೆ ಮಾಡಿದ್ರೆ ಚಾಂಡಾಲತ್ವ ಬರ್ತದೆ, ಎಲ್ಲಿ ಬರ್ತದೆ, ಯಾವಾಗ ಬರ್ತದೆ ಅಂತ.
ಹಾ ಹಾ
ಮೂರ್ತಿ ಪ್ರತಿಷ್ಠಾಪನೆ ಆಗುವಾಗ ವೇದೋಕ್ತವಾಗಿ ಆಗಬೇಕು.
ಹಾ
ಆ ಕ್ರಮದಲ್ಲೇನಾದರೂ ಅಪಚಾರ ಆದರೆ ಅಂತಹ ಮೂರ್ತಿ ಪೂಜೆ ಮಾಡಿದ್ರೆ ಚಾಂಡಾಲತ್ವ ಬರ್ತದೆ. ಅಲ್ಲ, ಪ್ರತಿಷ್ಠಾಪಿಸಲ್ಪಟ್ಟಂತಹ ಮೂರ್ತಿಗೆ ಪೂಜೆ ಮಾಡುವಾಗ ವೇದೋಕ್ತವಾಗಿ ವೇದೋಕ್ತವಾದದ್ದಕ್ಕೆ ವಿರುದ್ಧವಾಗಿ ಪೂಜೆ ಮಾಡಿದ್ರೆ, ಅಲ್ಲ ಪುರಾಣೋಕ್ತಕ್ಕೂ ವಿರುದ್ಧವಾಗಿ ಮಾಡಿದ್ರೆ ಅಂತ ಹೇಳಿದೆ ನಾನು.
ಪುರಾಣೋಕ್ತವಾಗಿ ಮಾಡಿಬಿಟ್ರೆ ಹಾ
ಹಾಗೇನಾದ್ರೂ ಕ್ರಮ ತಪ್ಪಿದ್ರೆ ಅಂತಹ ಮೂರ್ತಿ ಪೂಜೆಯಿಂದ ಚಾಂಡಾಲತ್ವ ಬರ್ತದೆ.
ಅಲ್ಲಿ ಓಹೋ, ಮೂರ್ತಿ ಪೂಜೆಯೇ ಚಾಂಡಾಲತ್ವಲ್ಲ ಆಗಿದೆ ಹೀಗೆ ಮಾಡಿದರೆ.
ಅಲ್ಲ, ಆಮೇಲೆ ಹಾ ಮೂರ್ತಿ ಪೂಜೆ ಇದು ಶಾಸ್ತ್ರೋಕ್ತವಾದದ್ದು ಹೌದೋ ಅಲ್ವೋ, ಮೂರ್ತಿ ಪೂಜೆ ಸರಿಯೋ ಅಂತ ಪ್ರಶ್ನೆ ನಿನ್ನದ್ದು.
ಹಾ ಹಾ ಹಾ
ಮೂರ್ತಿ ಪೂಜೆ ಸರಿಯೇ ಹೌದು. ಯಾಕೆ ಅಂತ ಹೇಳಿದ್ರೆ ವಿ ಸಗುಣಾರಾಧನೆ ನಿರ್ಗುಣ ಆರಾಧನೆ, ದೇವರನ್ನ ಆರಾಧಿಸುವುದಕ್ಕೆ ಎರಡು ಕ್ರಮಗಳು.
ಹಾ
ಒಂದು ನಿರ್ಗುಣಾರಾಧನೆ ಅಂತ ಹೇಳಿದ್ರೆ ಯಾವ ಪಂಚಭೂತಗಳ ಯಾವ ಗುಣಗಳೂ ಇಲ್ಲದೆ ನಿರಾಕಾರವಾದಂತಹ ದೇವರನ್ನ, ನಿರ್ಗುಣನಾದಂತಹ ದೇವರನ್ನ ಮಾನಸಿಕವಾಗಿ ಏಕಾಗ್ರಗೊಳಿಸಿಕೊಂಡೇ ಆರಾಧಿಸುವಂತಹ ಕ್ರಮ. ಅಲ್ಲಿ ಯಾವುದೇ ಆಕಾರ ಬೇಕು ಅಂತಲೇ ಇಲ್ಲ, ನಿರಾಕಾರನಾಗಿಯೇ ಪೂಜೆ ಸಲ್ಲಿಸುವುದು.
ಹಾ ಅದು ಮಾಡುವವನಿಗೆ ಆ ಯೋಗ್ಯತೆ ಬೇಕು.
ಸಾಧಕನಾಗಿರಬೇಕು ಆತ, ಮನಸ್ಸನ್ನು ಶೂನ್ಯದಲ್ಲಿ ಕೇಂದ್ರೀಕರಿಸುವ ಯೋಗ್ಯತೆಯನ್ನು ಆತ ಹೊಂದಿರಬೇಕು.
ಹಾ
ಅಂತಹ ಸಾಧಕನಿಗೆ ಮಾತ್ರ ಅದು ಸಾಧ್ಯ ಆಗ್ತದೆ. ಲೌಕಿಕವಾದ ಜೀವನವನ್ನು ಸಾಗಿಸುವವನಿಗೆ ಅದು ಆಗುವುದಿಲ್ಲ. ಅದನ್ನೆಲ್ಲವನ್ನು ಬಿಟ್ಟು ತಪಸ್ಸರಿ ತಪಶ್ಚರ್ಯೆಯಲ್ಲಿ ನಿರ ನಿರತನಾಗಿರುವವನಿಗೆ ಮಾತ್ರ ಆ ಕಾರ್ಯ ಮಾಡುವುದಕ್ಕೆ ಸಾಧ್ಯ ಆಗ್ತದೆ. ಆ ಅಂತವರಿಗೆ ಮಾತ್ರ ನಿರ್ಗುಣಾರಾಧನೆ, ಮೂರ್ತಿ ಪೂಜೆ ಅಗತ್ಯ ಇಲ್ಲ.
ಅಂಥವರಿಗೆ ಹಾ
ಆದರೆ ಹಾಗೆ ಸಾಧಕನಾಗಿ ಆ ರೀತಿಯಲ್ಲಿ ದೇವರನ್ನು ಹೋಲಿಸಿಕೊಳ್ಳುವುದಕ್ಕೆ ಎಷ್ಟು ಜನರಿಗೆ ಸಾಧ್ಯ ಆಗ್ತದೆ?
ಆಗುದು.
ಸಾಮಾನ್ಯನೋರ್ವನಿಗೆ ಅದಾಗುವುದಿಲ್ಲ. ಆದ್ರಿಂದ ಅವನಿಗೆ ಮನಸ್ಸನ್ನು ಕೇಂದ್ರೀಕರಿಸುವುದಕ್ಕೊಂದು ಆಕಾರ ಬೇಕು. ಆ ಆಕಾರವೇ ಪ್ರತಿಮೆ, ಆ ಆಕಾರವೇ ವಿಗ್ರಹ. ಆದ್ರಿಂದ ವಿಗ್ರಹಾರಾಧನೆ ಸಗುಣಾರಾಧನೆ ಆಗ್ತದೆ, ಅದು ಬೇಕು, ಆ ಕಾರಣಕ್ಕೆ ಬೇಕು.
ಇದನ್ನು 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 ನಾವು ಒಪ್ಪದೆ ಭಟ್ರೆ ನಿಮ್ಮ ಮಾತ.
ಸರಿ.
ನಾನು ಪ್ರಾಮಾಣಿಕವಾದದ್ದು ಒಪ್ತೇನೆ.
ಹಾ, ಆಮೇಲೆ
ನಮಗೆ ಈಗ ಕೆಲವು ಸಲ ಮುಂದೆ ಮೂರ್ತಿ ಇದ್ರೂ ನಾನೊಂದು ಮೂರ್ತಿ ನೋಡಿ ಕೈ ಮುಗಿಯೋದು, ಕಣ್ಣು ಮುಚ್ಚಿದ ಕೂಡಲೇ ನಂಗೆ ತಲೆಗೆ ಬರುವುದು ಸಾಲಗಾರರೇ.
ಹಾ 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 ವ್ಯವಹಾರ.
ಕಣ್ಣು ಮುಚ್ಚಿದ್ರೆ ಸಾಕು, ಆ ಮೂರ್ತಿ ಮರ್ತೋಗಿ ಸಾಲಗಾರರದ್ದೇ ನೆನಪಾಗಿ ಬಿಡ್ತದೆ ನಮ್ಗೆ.
ಹಾ ಹಾ ಅಲ್ಲಿಗೆ ದೇವರನ್ನ ಆರಾಧನೆ ಮಾಡಿದ ಹಾಗೆ ಆಗುವುದೇ ಇಲ್ಲಲ್ಲ.
ಆಗ ಏಕಾಗ್ರತೆ ಇಲ್ಲದೆ ಹೋದವರಿಗೆ ಅದು ಪೂರಕ.
ಹಾ ಹಾ, ಮೂರ್ತಿ, ಅದಕ್ಕೊಂದು ಅಲಂಕಾರ, ಬೇಕು ಬೇಕಾದಂತಹ ಧೂಪ ದೀಪ ಮುಂತಾದವುಗಳು ಅದೆಲ್ಲ ಇದ್ದಾಗ ಅದು ಸಗುಣಾರಾಧನೆ ಆಗ್ತದೆ.
ಹೇಳುವ ನಿಮ್ಮ ಮಾತು ಒಪ್ಪದೆ. ಹಾ ಹಾ ಸರಿ. ಹಾ,
ವಿಗ್ರಹ ಪೂಜೆ ಇಂತಹದಕ್ಕೆ ಬೇಕಾಗ್ತದೆ.
ಆದ್ರೆ ಒಂದು ಭಟ್ರೆ, ಈಗ ನೋಡಿ, ದೇವರಾದ್ರೂ ಹೌದು, ನೀವು ಹೇಳಿದ್ದೆಲ್ಲ ಸರಿ.
ಏನು? ಹ್ಮ್ ಹ್ಮ್ ಸರಿ.
ಈ ದೈವ ಮಾಡಿ ಇದಕ್ಕೆಲ್ಲ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಈಗಾಗಲೇ ಬರಗಾಲ ಬಂದಿದೆ, ಜನ ಸಾಯ್ತಾ ಇದ್ದಾರೆ, ನಿಜವಾಗ ಕಷ್ಟ ಉಂಟು.
ಹ್ಮ್ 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 ಹ್ಮ್
ಈ ದೇವಸ್ಥಾನಕ್ಕೆ ನೀವು ಹೇಳಿದಾಗೆಲ್ಲ ನಾವು ಖರ್ಚು ಮಾಡಿ ಕೊನೆಗೆ ಅದು ನಿಜವಾಗ ಅದು ಇಲ್ಲದೆ ನಾವು ಕೊಟ್ಟ ರೂಪ ಆಗಿದ್ರೆ ಅದರಿಂದ ಏನಾದ್ರೂ ತೊಂದರೆ ಬಂದ್ರೆ ಅಲ್ಲ ಸಮಸ್ಯೆ ಅಲ್ವಾ?
ಹ್ಮ್ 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 ಹೌದೌದು. ಈಗ ದೇವರನ್ನ ಆರಾಧಿಸುವುದು, ದೈವವನ್ನು ಆಧಾರಿಸ ಆರಾಧಿಸುವುದು.
ಹಾ
ದೇವರನ್ನ ಆರಾಧಿಸಿ ನಿಗ್ರಹವನ್ನು ಅನುಗ್ರಹವನ್ನು ಪಡೆಯುವುದು ಸುಲಭ ಸಾಧ್ಯ ಅಲ್ಲ.
ಹಾ
ಸಾವಿರ ಸಲ ಕರೆದ್ರೂ ಕೂಡ ಒಮ್ಮೆಯೂ ಆತ ಓಗೊಡದೇ ಇರಬಹುದು.
ಹಾ
ಸಾವಿರ ವರ್ಷ ತಪಸ್ಸು ಮಾಡಿದವರಿಗೂ ಆತ ಒಲಿಯದೇ ಇರಬಹುದು.
ಪ್ರತ್ಯಕ್ಷ ಮಾಡ್ಕೊಳ್ಳಿಕ್ಕಾಗುದಿಲ್ಲ.
ಜನಸಾಮಾನ್ಯರಿಗೆ ಸಾವಿರ ವರ್ಷ ತಪಸ್ಸು ಮಾಡುವುದಕ್ಕಾಗ್ತದ?
ಅವನು ಬದುಕುವುದೇ ನೂರು ವರ್ಷ ಇಲ್ಲ, ಮತ್ತೆ ಅದರಲ್ಲಿ ಸಾವಿರ ವರ್ಷ ಎಲ್ಲಿ ಮಾಡ್ಲಿಕ್ಕಾಗ್ತದೆ?
ಆದ್ರಿಂದ ಆದ್ರಿಂದ ದೇವರನ್ನು ಆರಾಧಿಸುವುದಕ್ಕೆ ಕಷ್ಟ ಸಾಧ್ಯ ಆಗ್ತದೆ, ಅನುಗ್ರಹ ಪಕ್ಕನೆ ಸಿಕ್ಕುವುದೇ ಇಲ್ಲ.
ಹಾ, ಆ ಕಾರಣಕ್ಕೆ
ಅದೇ ದೈವಾರಾಧನೆ. ದೇ ದೈವಕ್ಕೆ ಬೇರೆ ಯಾವುದೇ ಬೇಕಂತ ಇಲ್ಲ. ಶ್ರದ್ಧೆ ಇದ್ರೆ ಸಾಕು, ಭಕ್ತಿ ಇದ್ರೆ ಸಾಕು, ನಿಷ್ಠೆ ಇದ್ರೆ ಸಾಕು, ದೇವರೇ ದೇವರೇ ಅಂತ ಅಡ್ಡ ಬಿದ್ರೆ ಸಾಕು, ನೀನೇ ಸಲಹೆ ಬೇಕು ಅಂತ ಬೇಡಿಕೊಂಡ್ರೆ ದೈವ ಆ ಕ್ಷಣಕ್ಕೆ ನಿಗ್ರ ಅನುಗ್ರಹವನ್ನು ಬಿಡು ಬೀರುತ್ತದೆ.
ನಿಗ್ರಹ ಅನುಗ್ರಹ ಎರಡೂ ಶಕ್ತಿ ದೈವಕ್ಕೆ ಹೆಚ್ಚು.
ಅನುಗ್ರಹ ಹಾ ಹೌದು, ಸುಲಭ ಸಾಧ್ಯ ಅಂತ.
ಅದು ಎದ್ದ ಉಪಕಾರ ಮಾಡ್ಲಿಕ್ಕೂ ಹೆಚ್ಚೊತ್ತಿಲ್ಲ, ಬಡ್ದ್ರ ಮತ್ತೆ ಮಗನಿಗೆ ಹೇಳದೆ ಹೋದಾಗ ಮಾಡ್ಲಿಕ್ಕೂ.
ಹಾ, ಉಪದ್ರ ಕೊಡ್ಲಿಕ್ಕೂ ಹೆಚ್ಚು ಹೊತ್ತು ಬೇಡ.
ಆ ಕಾರಣಕ್ಕೆ ದೈವಾರಾಧನೆ ಕಲಿಯುಗಕ್ಕೆ ಬೇಕು.
ದೈವಾರಾಧ ಕಲಿಯುಗದ ಜನರಿಗೆ ಈ ಅಲ್ಪಾಯುಷಿಗಳಿಗೆ ಅದೇ ಅಗತ್ಯವಾಗಿ ಬೇಕು.
ಎಲ್ಲ ಬಿಟ್ಟೆ. ಕೊನೆಯದು ಒಂದು ಪ್ರಶ್ನೆ ಉಂಟು.
ಏನು?
ದೇವಸ್ಥಾನ ಕಟ್ಟಿಸ್ಬೇಕು ಅಂದ್ರಲ್ಲ, ಈ ಕೋಳಿ ಅದರ ಬದಿಗೆ ಕೆರೆಯುವುದು ಬಿಟ್ಟರೆ ಮುಂದೆ ಬದಿಗೆ ಆಗಲ್ಲ.
ಹೌದು. ಹ್ಮ್ ಹೌದು, ಪುತ್ರವಾತ್ಸಲ್ಯ.
ಆ ಯಾವ ಕಾರಣಕ್ಕೂ ಒಳಗೆ ಕೆರೆಯುವುದು.
ಹಾ,
ನನಗೆ ಅದೊಂದು ಸಣ್ಣ ಅನುಮಾನ ಉಂಟು.
ಏನು?
ನೀವು ದೇವಸ್ಥಾನ ಆಗಬೇಕು ಅಂತ ಹೇಳಿ ಹೊರಟದ್ದು, ನಾಳೆ ಅಲ್ಲಿ ಒಂದು ಪೂಜೆ ಕೂತು ಮಾಡ್ರೆ ಹರವಾಣಕ್ಕೆ ಕಾಸು ಬೀಳ್ತದೆ ಎನ್ನುವ ಒಂದೇ ಉದ್ದೇಶದಿಂದ ಇಲ್ಲ ನೀವು ಹೇಳಿದ್ದು ಸತ್ಯ ಉಂಟಾ?
ಹ್ಮ್ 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 ದೈವತಾರಾಧನೆ ದೈವಾರಾಧನೆ ಮಾಡುವುದಕ್ಕೆ ಉದ್ದೇಶ ಏನು ಅನ್ನುವುದು ಸ್ಪಷ್ಟವಾಗಿ ಉಂಟು.
ಎಲ್ಲ ಕೊಟ್ರಿ.
ಅಲ್ಲಿ ಸ್ವಾರ್ಥ ಇಲ್ಲ, ಪರಾರ್ಥವೇ ಇರುವುದು.
ಹಾ,
ಇಷ್ಟಾಗಿ ನನಗೆ ಸಂಶಯ ಬಂದದ್ದು, ನಾನಾಡಿದ ಮಾತು ಸುಳ್ಳಾದ್ರೆ ಅಂತಲ್ಲ.
ಸುಳ್ಳಾದ್ರೆ
ಸುಳ್ಳಾಗು
ಸುಳ್ಳಾಡಲಿಲ್ಲ ಕಾಯಕವನು ಮಡಚಿಟ್ಟು ನಿಲ್ಲಲಾರನು ಊರ ತೊರೆವೆ. ಇಲ್ಲ ಸಲ್ಲದ ವಾಣಿ ಒಳ್ಳಿದಾಗದು ಮುಂದೆ ಪಲ್ಲವತೆಯ ಕಾಣಬಹುದು. ಆ
ಹಾ
ದೈವಾರಾಧನೆಯ ಬಗ್ಗೆ ನೀ ಸಂಶಯವನ್ನು ವ್ಯಕ್ತಪಡಿಸಿದಿ. ನಾನಿನ್ನಲ್ಲಿ ಒಂದು ಸಣ್ಣ ಪ್ರಶ್ನೆ ಕೇಳ್ತೇನೆ.
ಏನ್ ಸ್ವಾಮಿ?
ದೈವದ ಪ್ರೇರಣೆಯಿಂದ ನೀನು ಇದು ಕೇಳ್ತಿ ಅಂತ ಹೇಳಿದೆಯಲ್ಲ, ಆ ದೈವ ಯಾವ ಪ್ರೇರಣೆಯನ್ನು ಕೊಟ್ಟದ್ದು, ನೀನು ಯಾವ ದೇವರನ್ನ ನೀನು ಎಲ್ಲಿ ಬೇಡಿಕೊಂಡದ್ದು ಅಂತ.
ಹೌದು,
ಅಂದರೆ ನೀನು ಕೂಡ ಯಾವುದೋ ದೈವವನ್ನು ನಂಬಿಕೊಂಡಿದ್ದಿ, ಆ ದೈವಕ್ಕೊಂದು ಸ್ಥಾನ ಉಂಟು, ಆ ಸ್ಥಾನದಲ್ಲಿಯೇ ಹೋಗಿ ಕೇ ದೇವರನ್ನ ಬೇಡಿಕೊಂಡದ್ದೇ ಹೊರತು ಮತ್ತೆಲ್ಲಿಯ ದಾರಿಯ ಬದಿಯಲ್ಲಿ ನಿಂತು ಬೇಡಿಕೊಂಡದ್ದಲ್ಲಲ್ಲ.
ಹ್ಮ್, ಅಲ್ಲ
ಆದ್ರಿಂದ ದೈವಾರಾಧನೆ ಬೇಕು, ದೈವ ದೈವ ದೈವಗಳಿಗೊಂದು ಸ್ಥಾನ ಕಲ್ಪಿಸಿಕೊಡಬೇಕು ಅನ್ನುವುದೊಂದು ಉದ್ದೇಶ.
ನಿಮ್ದು.
ಹೌದು.
ಅಲ್ಲ, ಈಗ ನನ್ನ ಮುಂದಿನ ಪ್ರಶ್ನೆಗೆ
ಮುಂದಿನ ಆ ಸುಳ್ಳಾದ್ರೆ ಏನು ಅಂತ.
ಬಟ್ ಇಲ್ಲ, ನಿಮ್ಮ ಲಾಭಕ್ಕೆ ಹೇಳಿದ್ದ.
ಇಲ್ವೇ ಇಲ್ಲ.
ಹಾ
ಸತ್ವ ರಜ ತಮ ಮೂರು ಗುಣಗಳು.
ಹಾ, ಒಳ್ಳೇದು.
ನಾವು ಸತ್ವ ಸತ್ವ ಗುಣವನ್ನು ಅಳವಡಿಸಿಕೊಂಡ ಸಾತ್ವಿಕ ಬ್ರಾಹ್ಮಣ ನಾನು.
ಹೌದು.
ಆದ್ರೆ ನೀನು ನನ್ನ ಮಾತಿನ ಮೇಲೆ ಸಂಶಯವನ್ನು ವ್ಯಕ್ತಪಡಿಸಿದಿ ಅಂತ ಆದರೆ ನೀನು ನನ್ನ ಕುರಿತು ಬ್ರಾಹ್ಮಣ್ಯದ ಕುರಿತು ಸಂಶಯವನ್ನು ವ್ಯಕ್ತಪಡಿಸಿದ ಹಾಗಾಗ್ತದೆ.
ಹ್ಮ್ ಹ್ಮ್
ಅದು ಬೇಸರ ಇಲ್ಲ. ಆದ್ರೆ ದೈವ ನಿಂದೆಯನ್ನು ನೀ ಮಾಡಿದ ಹಾಗಾಗ್ತದೆ.
ಹೌದು.
ಆಗ ಹೇಳಿದ ಹಾಗೆ ದೈವಗಳು ತಾಮಸ ಪ್ರವೃತ್ತಿಯನ್ನು ಹೊಂದಿದವುಗಳಾಗಿದ್ದರೆ ನಿನಗೇನಾದರೂ ದೈವ ನಿಂದೆ ಮಾಡಿದ್ದಕ್ಕಾಗಿ
ಅಂದ್ರೆ ಬ್ರಾಹ್ಮಣರಾದಂತ ನೀವು ಸತ್ವಗುಣದಿಂದ ಕೂಡಿದವರು, ತಾಮಸ ಗುಣ ನಿಮ್ಮಲ್ಲಿಲ್ಲ,
ಹ್ಮ್ ಹಾ ಆದ್ರಿಂದ ನೀ ಹೇಳಿದ ಬಗ್ಗೆ ನಾ ಸಿಟ್ಟು ಮಾಡುವುದಿಲ್ಲ, ಮಾಡುವುದು ಇಲ್ಲ.
ಬೇಸರ ಮಾಡ್ಕೊಳ್ಳಿಲ್ಲ, ಸಿಟ್ಟು ಮಾಡುವುದಿಲ್ಲ. ಮತ್ತೆ
ಆದ್ರೆ ದೈವಗಳಿಗೆ ಸಿಟ್ಟು ಬಂದ್ರೆ ನೀ
ಅಂದ್ರೆ ಅಲ್ಲಿ ಸತ್ವ ರಜ ತಮ ಮೂರು ಗುಣ ಇದ್ದದ್ದು, ತಾಮಸ ಗುಣ ದೈವ ಉಂಟು, ರಕ್ತಾರದ್ದು ಉಂಟು ಆ ಲೆಕ್ಕಕ್ಕೆ ನಾನು ಸಿಟ್ಟು ಮಾಡದೆ ಹೋದ್ರು ಅದು ಸಿಟ್ಟು ಮಾಡಿದರೆ
ಹೌದು ಉಂಟು. ಅದರಿಂದ ನಿನಗೆ ತೊಂದರೆ ಆದ್ರೆ ಆ ಬಗ್ಗೆ ನಾ ಪಶ್ಚಾತ್ತಾಪ ಪಟ್ಟುಕೊಳ್ಳುವುದು. ಮತ್ತೆ ನಾನಾಡಿದ ಮಾತಿನ ಬಗ್ಗೆ ಸುಳ್ಳು ಎಂಬ ಸಂಶಯ ಇದ್ರೆ ನನಗೆ ಮತ್ತೆ ಈ ಜ್ಯೋತಿಷ್ಯ ವೃತ್ತಿ ಯಾಕೆ?
ಹಾ ಅಂದ್ರೆ
ಆದ್ರಿಂದ ಕವಡೆಯ ಕರಡಿಗೆಯನ್ನ ಮುಚ್ಚಿಟ್ಟೆ, ಆ ಹಾಸನ್ನು ಮಡಚಿಟ್ಟೆ, ಜ್ಯೋತಿಷ್ಯವನ್ನು ಇಲ್ಲಿಗೆ ಬಿಟ್ಟೆ.
ಆದ್ರೂ ನಿಮ್ ಕುಟುಂಬಕ್ಕೆ ಲಾಭವೇ. ನೀವು ಬಿಟ್ಟು ನಿಮ್ಮಂತಂದವರು ಹೋಗಿ ದೇವಸ್ಥಾನದಲ್ಲಿ ಕೂತ್ರೆ ಅವ್ರಿಗೆ ಲಾಭ ಅಲ್ವಾ?
ನಾನಿಲ್ಲಿ ನಾನಿಲ್ಲಿದ್ರೆ ನನ್ನ ಕುಟುಂಬ ಇಲ್ಲಿರುವುದಲ್ವೋ?
ಹಾ
ನಾನಾಡಿದ ಮಾತು ಮಾತಿಗೆ ಸುಳ್ಳು ಎನ್ನುವುದಕ್ಕೊಂದು ಆಧಾರ ಸಿಕ್ಕಿತು ಅಂತಾದ್ರೆ ನಾನು ಈ ಕ್ಷಣಕ್ಕೆ ಈ ಊರನ್ನು ಬಿಟ್ಟ ಪೋಪೆ ಮತ್ತೊಂದೂರಿಗೆ.
ನಿನ್ನ ಅಪ್ಪನ ಹಳೆ ಹರಕೆ ಉಂಟಾ? ಇದ್ದವ್ರನ್ನ ಊರು ಬಿಡಿಸ್ತೇನೆ ಅಂತ.
ನೀವು ಸುಮ್ಮನೆ ಮಹಾರಾಜರೇ, ನನ್ನ ಮೇಲೆ ಸಿಟ್ಟು ಮಾಡುವುದು ಯಾಕೆ?
ಎಂತದ ಮತ್ತೆಂತದ
ಈಗ ನಾನು ತಪ್ಪು ಮಾಡಿದೆ ಅಂತ ಹೇಳುದಾ?
ಮತ್ತೇನು?
ತಡೀರಿ, ಮೊದ್ಲೊಂದು ಮಾತು ಹೇಳ್ದಲ್ಲ ಅವರು, ಕಬ್ಬು ಹಿಂಡಿದಾಗಲೇ ರಸ ಸಿಹಿ ಗೊತ್ತಾಗುವುದು, ಅದು ಗಂಧ ಕೊರಡು ತಿಕ್ಕದಾಗಲೇ
ಹ್ಮ್ ಹಾ ಹೌದು, ಹ್ಮ್ ಸುಗಂಧ ಗುರು.
ಸುಗಂಧ ಬರುವುದು.
ಅಂದ್ರೆ ಚಂದಮ್ಮ ಶೆಟ್ಟಿಗೆ ಅಷ್ಟು ಒಳ್ಳೆಯವಳಾಗದಿದ್ದರೆ, ದೈವಾನುಗ್ರಹ ಇದ್ದರೆ ಅವಳಿಗೆ ತೊಂದರೆ ಅನುಭವಿಸೋದು ಯಾಕೆ ಕೇಳಿದಾಗ ಕೊಟ್ಟು ಉತ್ತರ ಅವರು ಏನು, ಕಬ್ಬು ಹಿಂಡಿದ್ರೆ ರಸ, ಕೊರಡನ್ ತಿಕ್ಕದಾಗೆ ಪರಿಮಳ ಅಂತ ಹೇಳಿದವ್ರು ಯಾರು?
ಹ್ಮ್ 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 ಬ್ರಾಹ್ಮಣರು.
ಯಾರು? ಬ್ರಾಹ್ಮಣರೇ ಅದು ಕಥೆ ಹೇಳಿದ್ರು.
ಹೌದು.
ಅಂದ್ರೆ ದೇವರು ಮೊದಲು ಪರೀಕ್ಷೆಗೆ ಒಡ್ಡುತ್ತಾ ಸತ್ಯವಂತರು ಅಂತ ಆದರೆ ಮುಂದೆ ಕೊಟ್ಟೆ ನಡೆಸ್ತಾ ಹೇಳುವ ಮಾತಲ್ವಾ?
ಹ್ಮ್ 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 ಹಾ ಹೌದು.
ಹೌದಲ್ವಾ? ಈಗ ನಾ ಮಾಡಿದ್ದು ಅದೇ ಅಂತ ನೀವ್ ಯಾಕೆ ತಿಳ್ಕೊಳ್ಳಿಲ್ಲ? ನಾ ಭಟ್ರಿಗೂ ಪಾಪ ಒಂದು ಪರೀಕ್ಷೆ ಕೊಟ್ಟೆ, ಹಿಡ್ಕೊಂಡು ತಿಟ್ಟೆ ಭಟ್ರ, ಪರಿಮಳ ಬರಲಿ ಊರಿಗೆ.
ಹ್ಮ್ ಹಾಂ ಹಾಂ ಬರಲಿ.
ನಾಳೆ ಬ್ರಾಹ್ಮಣರು ಸತ್ಯವಂತರು ಅಂತ ಗೊತ್ತಾದ್ರೆ ಆಗ ಇಡೀ ಊರ್ ಕೊಂಡಾಡ್ತದಲ್ಲ ಅವ್ರನ್ನ.
ಹ್ಞೂ ಆದರೆ ಹ್ಞೂ
ನನ್ನ ದೆಸೆಯಿಂದ ಉದಾಹರಣೆ ಉಂಟು, ಚಂದಮ್ ಶೆಟ್ಟಿ ಅವ್ರ ಬಗ್ಗೆ ಬಂದು ಆಕ್ಷೇಪ ಮಾಡಿದೆ, ತಗಲ ಹಾವು ಅಂದ್ರಿ, ಹೌದಾ?
ಹಾಂ ಹಾಂ ಹ್ಞೂ ಹ್ಞೂ ಹೌದು.
ಕೆಚ್ಚ ಯಾಕೆ ನೀವು ಉದ್ಧಾರ ಮಾಡಿದೆ ಅಂತ ನನ್ನಂತ ಬೆರಳೆ ಯಾಕೆ ತೋರಿಸ್ಲಿಲ್ಲ ನೀವು?
ಇಲ್ಲ ಇಲ್ಲ. ಹ್ಮ್ ಹೌದು
ನನಗೆ ಯಾಕೆ ಬೈತೀರಿ ಈಗ? ನೋಡಿ, ನಾನು ಮಾಡಿದ್ದು ಒಳ್ಳೇದಿದ್ರೆ ಬೆಳಕಿಗೆ ಬರಲಿ ಅಂತಲೇ ಮಾಡುದು, ಇಲ್ಲಿ ನನ್ನ ಸ್ವಾರ್ಥ ಇಲ್ಲ.
ಹಾಂ ಹಾಂ
ವಿಚಾರ ವಿಷಯದ ಬಗ್ಗೆ ವಿಮರ್ಶೆ ಬಿಟ್ಟರೆ ಭಟ್ರ ಕಾಲು ಹಿಡಿಬೇಕಾ?
ಹಾಂ ಯಾರು?
ಉದ್ದಂಡ ನಮಸ್ಕಾರ. ಭಟ್ರ ಮನೆ ಹೊತ್ಕೊಂಡು ಹೋಗ್ಬೇಕಾ?
ಹಾಂ ಹಾಂ ಹ್ಞೂ
ಎರಡೂ ಕೆಲಸ ನಾ ಮಾಡ್ತೆ, ನನಗೆ ಅವ್ರ ಮೇಲೆ ಗೌರವ ಉಂಟು. ಆದ್ರೆ ವಿಷಯದ ಕೃತ್ಯದ ಚರ್ಚೆ, ಬಡತನ ಬಂದಿದೆ, ಕೊನೆಗೆ ನೀವೇನಂತ್ರಿ?
ಹ್ಞೂ ಹ್ಞೂ ಹಾಂ ಹೌದು, ಹಾಂ
ತೆರಿಗೆ ತಕ ಬಾ ಅಂತ್ರಿ. ನಾ ಹೋಗ್ತೀನಿ ಬತ್ತೆ, ನಿಮ್ಗೆ ನಷ್ಟ ಇಲ್ಲ, ಅನುಭವಿಸು ನಮ್ಮಂತವ್ರು.
ಹ್ಞೂ ಹೌದೌದು.
ಕೊನೆಗೆ ನಾಲ್ಕು ಜನರ ಮುಂದೆ ಹೇಳಿಸ್ಕೊಳ್ಳೋದು ನಾವು.
ಹಾಂ
ಒಳ್ಳೇದು ಕೇಳುವುದಿಲ್ಲ, ಕೆಟ್ಟದ್ದು ಕೇಳುವುದಿಲ್ಲ.
ಹಾಂ ಕರ್ಮ ಬಾರ್ಕು ಸಂಸ್ಥಾನ ನಿನ್ನ ತಲೆ ಮೇಲೆ ಉಂಟು ನೋಡು.
ನನ್ನ ತಲೆ ಮೇಲೆ ನಿಲ್ಲುವುದಿಲ್ಲ ಅಂತ ನಿಮಗೂ ಗೊತ್ತು, ಅದಕ್ಕೆ ನಿಮ್ ತಲೆ ಮೇಲೆ ಇಟ್ಕೋತೀನಿ.
ಅಧಿಕ ಪ್ರಸಂಗಿ ಇವತ್ತು ಕೇಳಿದ್ರೆ ಯಾರು ಯಾರು ದೊಡ್ಡ ಮಾಡು ಸಣ್ಣ ಮಾಡು ಅಂತ ಹೇಳಿದ್ರ ಮತ್ತೆ
ಹಾ, ಹೇಳಿಲ್ಲ, ಯಾರು ಹೇಳಿಲ್ಲ. ಅದು ದೈವ ಪರೀಕ್ಷೆಗೆ ನನ್ನ ಒಡ್ಡದ್ದು.
ನಿನ್ನ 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 ದೈವ ನಿಲ್ಸ್ಕೊಡ್ತೇನೆ ನಾನೀಗ. ಚೋರೆ ಅಂಡೆ.
ನ್ಯಾಯವಾದ ಮಾತು ಈಗ ಆಡಿದ್ರಿ. ಇದು ಈ ಪ್ರಾಂತ್ಯದ ಭಾಷೆ ಮಹಾರಾಜರಾದ ನೀವು ಆಡಿದ್ರೆ ತಪ್ಪಲ್ಲ.
ಹಾ
ನಿಮ್ಮ ಬಾಯಲ್ಲಿ ನನಗೂ ನೀವು ಅಂತ ಬಿಡಿ, ಎಷ್ಟು ಜನ ಚೊರೆ ಅಂಡೆ ಅಂತ ಹೇಳುದು ಗೊತ್ತಾ?
ಹಾ ಅದು ನೀನು ಇಟ್ಟಿದ್ದೀಯ ಏನು?
ಆದ್ರೆ ನಂಗೆ ಸಂತೋಷ ಉಂಟು, ಹೇಳುವ ಅಂಡೆ ಚೊರೆ ಆದ್ರಿಂದ ನಾ ಸುಮ್ಮನಿದ್ದೆ.
ನಾನಲ್ಲ ಅದು ನೆನಪು.
ನಿಮ್ ನಿಮ್ಗಲ್ಲಪ್ಪ, ಅದು ಉಳಿದವರಿಗೆ.
ಹಾ
ಹಾ
ಮಹಾರಾಜ
ಅಲ್ಪಮತಿ ಅವ.
ಹ್ಮ್ ಭಟ್ರಿಗೆಲ್ಲ ಹಂಗೆ ಹೇಳ್ಬೇಡಿ.
ಏ ಅವ
ಅವಂದ್ರ ಅದೊಂದು ಶಬ್ದ ಇಟ್ಟಿದೆ ಇವತ್ತು.
ಗೊತ್ತಾಯ್ತು. ನೀವು ಬೇಸರ ಮಾಡಬೇಡಿ, ದೇವಸ್ಥಾನ ಕಟ್ಟೋದಕ್ಕೆ ನಾನು ಸಿದ್ಧ.
ಸರಿ, ಆದ್ರೆ ಒಂದುಂಟು, ದೇವಸ್ಥಾನ ಕಟ್ಟುವುದಕ್ಕೆ ಈಗಲೇ ಮುಂದಾಗುವುದು ಬೇಡ.
ಹ್ಮ್ ಹ್ಮ್ ಹಾ
ಯಾಕೆ ಅಂತ ಹೇಳಿದ್ರೆ, ನಾನಾಡಿದಂತಹ ಮಾತು ಚಂದಮ್ಮ ಶೆಟ್ಟಿಗೆ ಕಾರಣಿಕ ದೈವ ದೇವರುಗಳ ಬೆಂಬಲ ಉಂಟು ಅಂತ, ಅದಕ್ಕೆ ಆಧಾರ ಸಿಕ್ಕಿ ನನ್ನ ಮಾತು ಸತ್ಯ ಅಂತ ಆದ್ರೆ ಆಮೇಲೆ ದೇವಸ್ಥಾನ ನಿರ್ಮಾಣವು ಸ್ಥಳ ಶೋಧನೆಯು, ಅಲ್ಲಿವರೆಗೆ ಕಾಯೋಣ ನಾವು.
ಹ್ಮ್ ಆದಿತ್ತು.
ಒಳ್ಳೆ ಭಟ್ರು ಪಾಪ, ಅವರು ಸಿಟ್ಟಿಲ್ಲ ಹೇಳು ಸತ್ಯ.
ಎಂತದ
ಅವ್ರು ನಾವು ಇಷ್ಟು ಮಾತ್ರ ಅಷ್ಟು ಹೇಳ್ಕೊಂಡು ಹಿಂಗೆ ಮಾಡ್ಕೊಂಡು
ಬಾಳ ಅಪರೂಪಕ್ಕೆ ಅಪರೂಪಕ್ಕೆ ಬಂದು ಭಟ್ರು ಮತ್ತೆ ಬರುವುದಿಲ್ಲ ಕಡೆ ನೀನು ರಗಳೆಯಲ್ಲಿ
ಯಾವ ಬೇಸರ ಇಲ್ಲ ಅವರಿಗೆ. ಇಲ್ಲ ಇಲ್ಲ, ಅವರ ಅವರು ನಮ್ಗೆ ಯಾವತ್ತೂ ಬರುವವರು, ಅವ್ರಿಗೆ ಆಶೀರ್ವಾದ ಉಂಟು ನಮ್ಮೆಲ್ಲ ಅವರಿಗೆ.
ನೋಡ. ನೀನು ಒಳ್ಳೆವ, ನನಗೆ ಗೊತ್ತುಂಟು.
ಹಾ ಹ್ಮ್
ಪರಿಣಾಮವನ್ನು ಎಲ್ಲರೂ ನೋಡುವುದಿಲ್ಲ, ಮಧ್ಯದಲ್ಲಿ ಕೇಳಿದಷ್ಟೇ ಕೆಲವರಿಗೆ ನೆನಪಿರುವುದು.
ಹೌದು.
ಆವಾಗ ಹಾ ಹಾ ಅದಾಗಬಾರ್ದು ಅಂತ ಹೇಳಿದ್ ನಾನು.
ನಾ ಕೆಟ್ಟವ ಅಂತ ತೋರ್ತೆ ಜನಕ್ಕೆ ಅಲ್ವಾ? ನೀವು ಹೇಳುವುದು ಅದು ಅಲ್ಲ, ನೀವು ಹೇಳಿದ ಮುಗೀತು, ಈಗ ಎಂತ ಮಾಡುದು?
ನಾನು ದೇವಸ್ಥಾನ ಕಟ್ಟುತ್ತೇನೆ,
ನಾ ಕಲ್ಲು ಹಾಕ್ತೆ, ಅದೇ ಹೊತ್ಕೊಂಡು ಹಾಕ್ತೆ.
ಕಲ್ಲು ಹೊರು.
ನಾಡುವರ ನಾರಿಯರು ನಾಡ ಬಿಡಿಸಲೇಬೇಕು, ನಾಡವರ ನಾರಿಯರು ನಾಡ ಬಿಡಿಸಲೇಬೇಕು. ಹೊರಟ ಪತ್ರವರಾಗಯವರಿ ಹೊರಟ ಪತ್ರವನಾಗ ಅವರ್ಯ
ನಾಡವರ ಬಾಲೆಯನ್ನು ನಾಡ ಬಿಡಿಸಲೇಬೇಕು.
ಹ್ಮ್ ಓ
ಸ್ವಾಮಿ, ಎಂತ ವಿಚಿತ್ರ ನೋಡಿ.
ಏನಾಯ್ತು?
ಏನು ಮಾಡಿದ್ರು ಗತಿಗೋತ್ರ ಇಲ್ಲದೆ ಹೋದವಳು ಯಾವ ಮಟ್ಟಕ್ಕೆ ಹೋದ್ಲು?
ಹ್ಮ್
ಹೋದದ್ ನನ್ನಿಂದಲೇ. ಏನಾದ್ರೂ ಮಾಡವರನ್ನು ಸರ್ವನಾಶ ಮಾಡುವಂತ ನನ್ನ ಪ್ರಯತ್ನ.
ಹ್ಮ್
ಅವಳು ಮೇಲೆ ಹೋಗ್ತೇ ಇದ್ಲು, ಆದ್ರೆ ಬಿಡ್ಲಿಕ್ಕಿಲ್ಲ.
ಹ್ಮ್ ಹ್ಮ್ ಹಾ
ನನಗೆ ಈ ಕ್ಷಣಕ್ಕೂ ಭಟ್ರ ಮೇಲೆ ಯಾವ ದ್ವೇಷ ಇಲ್ಲ.
ಹ್ಮ್
ಹಣದ ಆಮಿಷ ಒಡ್ರು ಅವರು ಒಪ್ಪಲಿಲ್ಲ, ಬೇಡ ಅಂತ ಹೇಳಿದ್ದಾರೆ ಅವರು.
ಹ್ಮ್
ಅವ್ರ ಮೇಲೆ ಗೌರವ ಉಂಟು ನನಗೆ.
ಹೌದಪ್ಪ.
ಆದ್ರೆ ಚಂದಯ್ಯ ಶರ್ತಿಗೆ ಅವರು ಸಹಾಯಕರಾಗಿ ವ್ಯವಹಾರ ಮಾಡ್ತಾ ಇದ್ದಾರೆ, ಅದು ನಂಗೆ ತೊಂದರೆ.
ಹ್ಮ್ ಹ್ಮ್
ಹಾಗಾಗಿ ಈಗ ಒಂದು ವಿಚಾರ ಮಾಡಿದ್ದೇನೆ, ನಾಡನ್ನು ಬಿಡಿಸುವುದು ಹೇಗೆ?
ಏನು? ಹ್ಮ್
<laughs> ಒಂದು ಹೇಳ್ಕೊಂಡೆ, ನನಗೆ ಯಾವ ಸ್ವಾರ್ಥ ಇಲ್ಲ, ನನಗೇನು ಆಸೆ ಇಲ್ಲ ಅಂದೆ.
ಏನು? ಹಾ ಹ್ಮ್ ಆಸೆ ಇಲ್ವಾ?
ಯಾರು ನನಗ?
ಮತ್ತೆ
ನಿಮಗಿಂತ ಬಿಗು ಆಸೆ ಉಂಟು ನನಗೆ.
ಎಂತ ಆಸೆ ಮಾಡ್ರಿ?
ಒಂದೇ ಮಾತನ್ನ ಹೇಳಬೇಕು ಅಂದ್ರೆ ನಾನು ಬಯಸದ್ದೆಂಥದ್ದು?
ಎಂತದು?
ಬಾರ್ಕೂರು ಸಂಸ್ಥಾನದ ಸಿಂಹಾಸನ ಬಯಸಿದ್ದೆ ನಾನು.
ಓ ಹೋ ಹೋ.
ಯಾವ ಹೆಡ್ರಿಗೂ ವಿಷಯ ಗೊತ್ತಿಲ್ಲ, ಯಾಕೆಂದ್ರೆ ಸಿಂಹಾಸನ ಅಷ್ಟು ಎತ್ತರ ಇರುವುದು, ನಾ ಇಷ್ಟು ಕೆಳಗಿದ್ದವನು.
ಹ್ಮ್ ಹ್ಮ್ ಹೌದಪ್ಪ.
ಈ ಮಗ ಅದು ಬಯಸ್ತಂತ ಯಾರೂ ಎಣಿಸುವುದಿಲ್ಲ.
ಹ್ಮ್
ನಾನು ಬಯಸದ್ದನ್ನೇ ಸಿಕ್ಕಿದ್ರದೇ ಸಿಗ್ಬೇಕು, ಸಿಗದೆ ಹೋದ್ರೆ ಬಿಡಿ, ಅದು ಪ್ರಶ್ನೆ ಬೇರೆ. ಪ್ರಯತ್ನ ಅದೇ.
ಹ್ಮ್
ಮಹಾರಾಜರು ನೀವು ಒಳ್ಳೆಯವ ಅಂದ್ರು ಬಿಟ್ಟರೆ ನನ್ನ ಬಣ್ಣ ಅವ್ರಿಗೆ ಗೊತ್ತಾಗ್ಲಿಲ್ಲ.
ಹೌದೌದು.
ಯಾಕೆ ಗೊತ್ತಾಗದೆ ಹೋದಾಗೆ ಇದ್ದೆ.
ಯಾಕೆ ಹ್ಮ್
ನನಗೆ ಸ್ವಾರ್ಥ, ನನ್ನಷ್ಟು ಸ್ವಾರ್ಥಿ ಯಾರೂ ಇಲ್ಲ. ನಿಮ್ಗೆ ನಿಜವಾಗಿ ಹೇಳ್ಬೇಕಲ್ಲ, ಭಟ್ರ ಕತೆ ಹೇಳಿದ್ರಲ್ಲ, ಯಾರೋ ರಕ್ಕಸ ಕಂಜರಾಸುರ.
ಹ್ಮ್ ಕಾಂಜರಾಸುರ ಕಾಂಜರಾಸುರ.
ಈ ಇಡೀ ಪ್ರಸಂಗದಲ್ಲಿ ಖಳನಾಯಕರಿಬ್ರೆ, ಒಂದು ಅವ ಬಿಟ್ಟರೆ ನಾನೇ.
ಯಾರ್ಯಾರು? ಹೌದಾ?
ಎಷ್ಟು ಜನರು ಗೊತ್ತಾಗ್ತದೆ ಇದು?
ಹ್ಮ್
ನನ್ನ ಮಾತು ಕೇಳಿ ನಗಾಡ್ಬೋದು ಜನ, ಇವೆ ಅಂತ ಮಾತಾಡ್ತಾ ಹೇಳಿ ನಗಬಹುದು.
ಹ್ಮ್ ಹ್ಮ್
ಹಾಗಂತ ನಾ ಹಾಸಿಗಾರಲ್ಲ. ಇದರಲ್ಲಿ ಪ್ರತಿಯೊಬ್ಬ ತಲೆ ಇಡಬೇಕಾದದ್ದು ನನ್ನ ಸ್ಥಿತಿ ಅರ್ಥ ಮಾಡ್ಕೊಳ್ಳಿ.
ಓ
ನಿಜವಾದ ಖಳನಾಯಕ ನಾನು, ಕಾಂಜರಾಸುರನು ಅಲ್ಲ.
ಹೌದಾ? ಹ್ಮ್
ಅವ ಹೆಣ್ಣನ್ನು ನೋಡಿ ಬಿಡುದಿಲ್ಲ, ನಿನ್ನ ಬಲಾತ್ಕಾರ ಮಾಡ್ತೆ ಅಂದ.
ಹ್ಮ್ ಹ್ಮ್
ನಾ ಎಲ್ಲಾದ್ರೂ ಹೇಳಿದ್ನ ಬಲಾತ್ಕಾರ ಮಾಡ್ತೆ ಹೇಳಿ?
ನೀವು ಅಂಥವರೆಲ್ಲ ಬಿಡಿ.
ಅಂಥವ್ರೆಲ್ಲ ನೀವು ತಿಳ್ಕೊಂಡು ನಮ್ದು ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ಬರ್ತಿರ್ತಾರೆ ಸುಮ್ಮನೆ.
ಓ ಗುಟ್ಟಲ್ಲಿ
ನಾವು ನಿಮ್ಮಂಗೆ ಬಲಾತ್ಕಾರ ಮಾಡ್ತೆ ಅದು ಮಾಡ್ತೆ ಅಂತ ದರಿದ್ರ ಖಳನಾಯಕನೇ ಅಲ್ಲ ನಾನು.
ಹಾ
ಈಗ ನಿಮ್ಮ ಹತ್ರ ಒಂದು ಗುಟ್ಟು ಹೇಳಿದ್ದೇನೆ, ಈಗ ಮಾಡುವುದೇನು ಕೇಳಿ.
ಹ್ಮ್ ಏನು?
ನಗರದ ಅಧಿಕಾರಿ ಇದ್ದಾರೆ, ಅವ್ರಿಗೆ ಪತ್ರ ಬರೀತೇನೆ.
ಹ್ಮ್ ಹಾ ಏನಂತ?
ಏನಂತ? ಈ ನಾಡಿನ ಮೇಲೆ ಆಕ್ರಮಣ ಮಾಡಬೇಕು.
ಹಾ ಹಾ ಹ್ಮ್ ಹೌದು.
ಈಗೆಲ್ಲ ಬೇರೆ ಎಲ್ಲ ಮುಗೀತು, ಕೊನೆಯ ಅಸ್ತ್ರ ಇದು. ಆಕ್ರಮಣ ಮಾಡಿದ್ರೆ ಯುದ್ಧ ಹೇಳುವುದು ಕೇಳಲಿಕ್ಕೆ ಬಹಳ ರೋಚಕತೆ, ಕುತೂಹಲ, ಅನುಭವಿಸ್ಲಿಕ್ಕೆ ನರಕ ಯಾತನೆ.
ಹ್ಮ್ ಹ್ಮ್ ಹ್ಮ್
ಯುದ್ಧ ಮಾಡದ ಜಾಗಕ್ಕೆ ಹೋಗಿ ಕೇಳಿ ಯುದ್ಧ ಅಂದ್ರೆ ಹೇಗೆ ಅಂತ.
ಹ್ಮ್ ಹ್ಮ್
ಅವ್ರ ಪಾಪ ಕಣ್ಣೀರು ಹಾಕೊಂಡು ಹೇಳುದು ಕೇಳಿ.
ಹ್ಮ್
ನಿಜವಾಗಿ ಕೇಳಲಿಕ್ಕೆ ಮಾತ್ರ ಬಿಟ್ಟರೆ ಅನುಭವಿಸ್ಲಿಕ್ಕೆ ನರಕ ಯಾತನೆ.
ಹ್ಮ್
ತಲೆ ಇದ್ದವ ಯುದ್ಧ ಮಾಡುವುದಿಲ್ಲ, ಅಲ್ಲಿ ಒಂದೆರಡು ನಷ್ಟ ಆಗುವುದಲ್ಲ, ಹಾಗಿದ್ರೆ ಅವ ಒಪ್ಪತ್ನಾ?
ಹ್ಮ್ ಹೌದಪ್ಪ. ಹ್ಮ್ ಹ್ಮ್
ಒಪ್ಪಿಸ್ತೇನೆ. ಯಾಕೆಂದ್ರೆ ಸುಲಭದಲ್ಲಿ ಜಯ ಸಿಕ್ಕುದಿದ್ರೆ ಯಾರು ಬೇಡ ಹೇಳುವುದಿಲ್ಲ.
ಹಾ
ಗುಪ್ತ ಮಾರ್ಗ ನಾನು ತೋರಿಸ್ತೇನೆ, ಅಲ್ಲಿಂದ ಬನ್ನಿ ನೀವು.
ಹ್ಮ್ ಹ್ಮ್
ಮತ್ತೆ ಕೋಟೆ ಹತ್ತುದು ಹಾರುವುದು ಯಾವ ಸಮಸ್ಯೆ ಇಲ್ಲ. ಗುಪ್ತ ಮಾರ್ಗ ತೋರಿಸ್ತೇನೆ. ಆಮೇಲೆ ಶಸ್ತ್ರಾಗಾರಕ್ಕೆ ನಾನೇ ಬೆಂಕಿ ಹತ್ತೆ, ಆಯುಧವೇ ಇಲ್ಲದೆ ಹೋದ್ರೆ ಯುದ್ಧ ಮಾಡುವುದು ಹೇಗೆ?
ಹ್ಮ್ ನೀವೇ ಹಾಕುದು. ಹೌದು.
ಆ ವ್ಯವಸ್ಥೆ ಎರಡೂ ಮಾಡ್ತೇನೆ.
ಹ್ಮ್
ಗೆಲುವು ಸುಲಭದಲ್ಲಾಗ್ತದೆ.
ಹ್ಮ್
ಆಮೇಲೆ ಈ ಮಹಾರಾಜರು ಕೊಲ್ಲುವುದಿಲ್ಲ.
ಹ್ಮ್
ಯಾಕೆಂದ್ರೆ ಒಳ್ಳೆವ ಒಳ್ಳೆಯವ ನೀನು ಅಂತ ಹೇಳ್ತಿದ್ದದ್ದವರು.
ಹೌದಪ್ಪ.
ಒಳಗಿಟ್ಟು ರಾಜೋಪಚಾರ, ಅವರಿಗೆ ಎಲ್ಲ ವ್ಯವಸ್ಥೆ ನೀ ಏನೇನ್ ಬೇಕಪ್ಪ ಹೊತ್ತಿಗೆ ತಾನೇ ಕೊಡ್ತೇನೆ.
ಹ್ಮ್ ಹ್ಮ್ ಹಾ
ಅವ್ರು ಕೊಲ್ಲಿಕ್ಕೆ ನನ್ನ ಮನಸ್ಸು ಒಪ್ಪುದಿಲ್ಲ, ಅದು ಹೇಳ್ಬಿಡ್ತೇನೆ.
ಹ್ಮ್ ಹ್ಮ್
ಹಾಗಂತ ಇಲ್ಲಿ ಅಧಿಕಾರ ನಾನು ವಹಿಸ್ಕೊಳ್ತೇನೆ, ಅಲ್ಲಿ ರಾಜ್ಞಿಗೆ ಹೇಳ್ತೇನೆ, ಇಲ್ಲಿ ಸಂಪತ್ತಿನಲ್ಲಿ ಮುಕ್ಕಾಲು ಭಾಗ ನೀನೇ ತಗೊಂಡೋಗು, ಕಪ್ಪ ಕಾಣಿಕೆ ಕೊಡ್ತೇನೆ.
ಹ್ಮ್ ಹ್ಮ್
ನನ್ನೊಂದಿಲ್ಲಿ ಕೂತ್ಕೊಳ್ಳಿಕ್ಕೆ ಒಂದು ಬಿಡು ಮಾರಾಯ, ನನ್ನ ಬಹುಕಾಲದ ಆಸೆ ಅಂತ.
ಹ್ಮ್ ಹ್ಮ್.
ಮೂರು ದಿವಸದ ಮಟ್ಟಿಗಾದ್ರೂ ಸಿಂಹಾಸನದಲ್ಲಿ ಕೂತ್ಕೊಳ್ಳಿಲ್ಲ ಅಂದ್ರೆ ನಾನು ಯಾಕಾಯ್ತು, ಇಷ್ಟು ಮಾಡೇ ಮಾಡ್ತೇನೆ.